ತುಳು ರಂಗಭೂಮಿ ನಿರ್ದೇಶಕರಾಗಿದ್ದ ಡಾಕ್ಟರ್ ಮಾಧವ ಜಪ್ಪು ಪಟ್ನ ಇವರ ಸವಿ ನೆನಪಿಗಾಗಿ ಎಂಜೆ ಕುಬೇರ ಎಕ್ಸ್ಪೋರ್ಟ್ ಮಂಗಳೂರು ಪ್ರಸ್ತುತಪಡಿಸುವಂತಹ ಮಾಧವ ಜಪ್ಪು ಪಟ್ನ ಗೌರವ ಪ್ರಶಸ್ತಿ ಪ್ರದಾನ, ಸಾಧಕರಿಗೆ ಸನ್ಮಾನ ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮ ಡಿಸೆಂಬರ್ 31ರಂದು ಕದ್ರಿಯಲ್ಲಿ ವಿಜೃಂಭಣೆಯಿಂದ ಜರುಗಿದೆ. ಹಾಗೆಯೇ ಬೇಬಿ ಆರೋಹಿ ಗುಜರನ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದು, ಈ ಸಂದರ್ಭ ಪವನ್, ಅರ್ಚನಾ, ಹೇಮಾ ಮಾಧವಿ, ರೇವತಿ ಲಕ್ಷ್ಮಣ ಜೊತೆಯಾಗಿದ್ದಾರೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ಹಾಗೆಯೇ ತುಳು ಚಲನಚಿತ್ರ ನಿರ್ದೇಶಕ ವಿಜಯಕುಮಾರ್ ಕೊಡಿಯಲ್ ಬೈಲ್, ಕೃಷ್ಣ ಅಡಿಗೇರ, ಮನೋಹರ್ ಕದ್ರಿ ಅತಿಥಿಗಳಾಗಿ ಭಾಗವಹಿಸಿದ್ರು. ಹಾಗೆಯೇ ಈ ಸಂದರ್ಭ ತುಳು ಚಲನಚಿತ್ರ ನಿರ್ದೇಶಕ ವಿಜಯಕುಮಾರ್ ಕೊಡಿಯಲ್ ಬೈಲ್, ವೇದವ್ಯಾಸ್ ಕಾಮತ್, ಸತೀಶ್ ಬಂದಲೆ, ರಜನೀಶ್ ಶೆಟ್ಟಿ, ಶ್ರೀಮತಿ ವಸಂತಿ ಪೂಜಾರಿ ಇವರನ್ನ ಸನ್ಮಾನಿಸಲಾಯಿತು. ಇನ್ನು ಓಂಕಾರ ಇವೆಂಟ್ ಮತ್ತು ಎಂಟರ್ಟೈನ್ಮೆಂಟ್ ಇವರಿಂದ ಸಂಗೀತ ಹಾಗೂ ಡ್ಯಾನ್ಸಿಂಗ್ ಸ್ಟಾರ್ ಎಡಪದವು ಇವರಿಂದ ನೃತ್ಯ ಕಾರ್ಯಕ್ರಮ ಕೂಡ ಜರುಗಿದೆ. ಹಾಗೆಯೇ ಈ ಸಂದರ್ಭ ತುಳು ಚಲನಚಿತ್ರ ನಿರ್ದೇಶಕ ವಿಜಯಕುಮಾರ್ ಕೊಡಿಯಲ್ ಬೈಲು ಮಾತನಾಡಿ, ಮಾಧವ ಜಪ್ಪು ಪಟ್ನ ಅವರನ್ನ ಮತ್ತೆ ನೆನಪಿಸುವ ಕೆಲಸ ಅವರ ಕುಟುಂಬ ಮಾಡಿದೆ. ಹಾಗೆಯೇ ತುಳು ರಂಗಭೂಮಿಯಲ್ಲಿ ಮಾಧವ ಜಪ್ಪು ಪಟ್ನ ಅವರ ಹೆಸರು ನಿರಂತರ ರಾರಾಜಿಸಲಿ ಎಂದು ಈ ಸಂದರ್ಭ ಶುಭ ಹಾರೈಸಿದ್ರು. ಇನ್ನು ಕಾರ್ಯಕ್ರಮವನ್ನ ಮೋಹಿತ್ ಕುಮಾರ್ ಹಾಗೇನೆ ಹೇಮಚಂದ್ರ ಕೈರಂಗಲ ನಿರೂಪಿಸಿದ್ರು.
ಅರೆ ಕೊಂಚ ಜೋರೇನ ಕೈ ತಟ್ಟಿ ಮತ್ತೆ ಸೇರಿನ ಮಾತು ಬಂದಲು ಕೊರಡು. ಜೆ ಕುಬೇರ ಎಕ್ಸ್ಪೋರ್ಟ್ಸ್ ಮ್ಯಾಂಗ್ಳೂರ್ ಸದರ ಮಲ್ಪನಚನ ಮಾಧವ ಜಪ್ಪಪಟ್ನ ಗೌರವ ಪ್ರಶಸ್ತಿ ಪ್ರದಾನ ಅಂಚನೆ ಸಾಧಕರಿಗೆ ಸನ್ಮಾನ, ಬಾರಿ ಪೊರ್ಲುದ ಸಾಂಸ್ಕೃತಿಕ ವೈಭವದ ವೇದಿಕೆ ಅಂಚನೆ ಹೊಸ ವರ್ಷದ ಸಂಭ್ರಮ ಪುಣಂಚನ ಮಾತ ಜನ ಮಂದಿಲೆಗೆ ಅತ್ಯದ್ಭುತವಾದ ಅಂಚನ ಸಂಗೀತದ ರಸಮಂಜರಿದ ಪೊರ್ಲು. ಉಚ್ಚಿಲದ ಬರಿ ಪುರ್ಲುದ ಮೊದಲಕ್ಕೆ ತಾಟಿಯಂತೆ ನಿರಂತರವಾದ ಬರಡು. ಸೊಲ್ಮೆಲಮ್ಮ ಇರನ ಗಣ ಉಪಸ್ಥಿತಿ ಒಂಜಿ ಪುರ್ಲುದ ಕಾರ್ಯಕ್ರಮ ಒಂಜಿ ಪುರ್ಲುನ ಕಂತು ಕೊಡ್ತುಂಡು. ಒಂಜಿ ಗಲಿಗೆ ನಮ್ಮ ಫೋಟೋಗ್ರಾಫಿಗೆ ಸಾಕ್ಷಿ ಅಕ್ಕ. ಮಾಸ್ಟರಿನ ನಾಟಕದ ದೇಶ ವಿದೇಶದ ಕಾರ್ಯಕ್ರಮ ಕೊರ್ನ ಅರೆನ ಜೀವದ ತೂಕದ ಮಿತ್ತ ಆರ ತೆಲಿಕೆನ ಕೊಡ್ತು ನಂಚಿನ ವ್ಯಕ್ತಿ ಎಂಗಳ ಮಾಧವ್ ಸರ್ ಲಂಚನೆ. ಆರ ಒವೇ ಪಾತ್ರ ಮಲ್ಪುಣದನ ಪಾತ್ರದ ಕಮ್ಮಿ, ಆರ್ನ ಬಾಡಿ ಲ್ಯಾಂಗ್ವೇಜ್ ಜನಕ್ಲೇನ್ ತಿಳಿಪವನ. ರಂಚದಪ್ಪನ ಎಂಗಳ ಸತೀಶ್ ಬಂದಲೆ ಸರ್ ಲಂಚನೆ ಆರ್ನ ಬಾಡಿ ಲ್ಯಾಂಗ್ವೇಜ್ ಪ್ರತಿಯೊಂದು ಜನಕ್ಲೇನ ಮನಸ್ಸನ್ನ ಗೆಂದುನಾರ. ಅಂಚದುಪ್ಪನಾಗ ರಿಕ್ಷಾ ಡ್ರೈವರ್ ಅದು ಪೂರ ಕಾಲ್ ಮಲ್ತದು, ಮೇಡಮ್ ಎಂಕ್ಲಿಡ ಓಣ ಸಾಕಾರ ಬೋಡ ಅಂದಕ್ಕೆ ಏನಂಚಿನ ವ್ಯಕ್ತಿ ಎಂಗ್ಲಿನ ಪವನ್ ಅನ್ನೆ. ಅಂಚದುಪ್ಪನಾಗ ಎಂಕ್ಲೆ ಗೊತ್ತಿಜ್ಜ ಅನ್ನೋ ವಿಚಾರ ಅರೆಗ್ಲೊಂಜಿ ಜೋರಿನ ಕೈ ತಾಟಿ ಬಡವರು ಮಾತಿನ ಸೈಡ್.
ನಾಟಕ ಕೊರುವೇರು ಬಂದ ನಾಟಕ ತುಯರ ಪೋನ ಒಂಜಿ ಅದ್ಭುತವಾಯಿನ ನಾಟಕ. ದಯಪಂಡ ರಂಗಭೂಮಿಗೆ ಎಂಕುಲು ಬೊಕ್ಕ ಕೊರ್ತೀನಿ ಕಾಮಿಡಿ ಡ್ರಾಮನ್. ಅಪ್ಪಗನೆ ಮಾಧವ್ ಜಪ್ಪು ಪಟ್ನ ಅವ್ಲು ಆರೆ ಕಡೆ ನಿರೂಪಕರು ಪಣ್ಲಕ ಪೆದ್ದನ ಪಾತ್ರ ಪಂಡ ಅವು ಮಾಧವ್ ಜಪ್ಪು ಪಟ್ನ ಪನ್ಪು ನಡೆ ಮಟ್ಟ. ಐದು ಬೊಕ್ಕ ನಮ್ಮ ಮಾಧವ್ ಶಕ್ತಿನಗರ್, ನವೀನ್ ಡಿ ಪಟೇಲ್ ಮಕ್ಕಳು ಪೂರ ಬತ್ತಿನಿ ಬೊಕ್ಕ. ಆ ಟೈಮದ ಒಂಜಿ ಮಲ್ಲ ಹಾಸ್ಯ ಚಕ್ರವರ್ತಿ ಮಾಧವ್ ಜಪ್ಪು ಪಟ್ನ.
ಅರ್ನೊಟ್ಟಿಗೆ ಕೆಲಸ ಯಾನು ಒಂತೆ ಮಲ್ತೀನಿ ನಾನು ಸಿನಿಮಾದ ಸಂದರ್ಭ ಅಂಡ ಎಂಕಲ್ನ ಸಂಪರ್ಕ ಮಾತ್ರ ನಿರಂತರವಾದಿತ್ತಂಡು. ರಂಗಭೂಮಿದ ಬಗ್ಗೆ ಆರು ಪಾತೆರ್ ನಡೆದಲು ಹೆಚ್ಚ ಅಂಡ ಬದುಕದ ಬಗ್ಗೆ, ರಂಗಭೂಮಿದ ಜೀವನದ ಬಗ್ಗೆ, ಅರ್ನ ಫ್ಯಾಮಿಲಿದ ಬಗ್ಗೆ, ಜೋಕುಲ್ನ ಬಗ್ಗೆ ಆರು ಏಪಲ ಮಲ್ಲ ಒಂಜಿ ಪೆರ್ಮೆಡ್ ಪನೋದಿತ್ತೇರು. ಅವಲ ಕಡೆ ಕಡೆ ಕಕಲ್ನ ಡೆವಲಪ್ಮೆಂಟ್ ಆನಾಗ ಎಂಕ್ ಪ್ರತಿ ಫೋನ್ ಮಲ್ತದೆ ಎಂಟ ಪಾತೆರು ಅಂತಾರೆ. ಎನ್ನ ಜೋಕುಲು ಇಂಚ ಯಾನ್ ಬತ್ತಿನ ಕಷ್ಟಗ್ ಎಂಕ್ ಫಲ ತಿಕ್ಕಂಡು ಪನ್ಪುನ. ಕಲಾವಿದರು ಮಸ್ತ್ ಜನ ಎಂಕುಲು ಉಲ್ಲ ಬೈದೇರು ಪೋತೇರು. ಬಟ್ ಎಡ್ಡೆ ಕಲಾವಿದ ಅದೇ ಒಂಜಿ ಎಡ್ಡೆ ವ್ಯಕ್ತಿತ್ವ ಪತೊಂದು ಬತ್ತಿನಾರು ಮಾಧವ್ ಜಪ್ಪುಪಟ್ನ. ಅಂಚಾದ ಅರೆಗ್ ಈ ಅದ್ದೂರಿ ವೇದಿಕೆ ನಿರ್ಮಾಣ ಮಲ್ತದಾರ್ನ ನೆಂಪು ನರ್ನ ಕುಟುಂಬದ ಕುಲ್ ಮಲ್ಪುನೆಕ್ ಕುಡೋರ ಸೊಲ್ಮಲಿನ ಸಂದ ಒಂದುಲ್ಲೆ. ಇಂಚನೆ ಪ್ರತಿ ವರ್ಷಲ ಅರ್ನ ನೆಂಪು ತುಳು ರಂಗಭೂಮಿಡು ಚಿರಸ್ಥಾಯಿ ಅದು ಉಪ್ಪುಲಕ ಪ್ರಯತ್ನ ಬಲ್ಲೆ ಎಂದು ಬಂದ ಆ ಶಕ್ತಿಲ್ಲ ಈ ಕುಟುಂಬಕ್ಕೆ ದೇವರು ಕೊರಡಂದು ಯಾನು ನಟೊಂದು ರಂಗಭೂಮಿಡು ಸಾಧನದ ಹಂತೋಡುಲ್ಲ ಯಾನು ಪ್ರಾಯ ಹತ್ತಂಡು ಅಂಡ ಮಲ್ಲ ಮಟ್ಟದ ಅರ್ನ ಪುದರ್ದ ಪ್ರಪ್ರಥಮ ಪ್ರಶಸ್ತಿ ನೆಕ್ ಯೋಗ್ಯವಾಯಿನಕಲು ಮಸ್ತ್ ಜನ ಉಲ್ಲೇರು ರಂಗಭೂಮಿಡು. ಅಂಡ್ ಅವು ಎಂಕ್ ಕೊರಿಯರ್ ಮಸ್ತ್ ಪೆರ್ಮೆಡಿ ಅಂತತನುವೆ. ಬಹುಶಃ ಮಾಧವ ಜಪ್ಪು ಪಟ್ನಲ್ಲ ಐತೆ ಮಸ್ತ್ ಖುಷಿ ಟುನೇನು ತೂವೊಂದು ಪೇರು ಬಂದು ಯಾನು ಎನ್ನುವೆ. ಆರು ಎಂಚಿನ ಕಷ್ಟ ಬೈದೇರು ಐಕಾರ್ನ ಜೋಕುಲು ಆರು ಇಜ್ಜೇಡಲರ್ನ ನೆಂಪುಂದಿದ್ದು ಮಾಣ್ಯಾರ್ನ MJ experts ಒಂದು ಓಪನ್ ಆಂಡ್ ಕಂಪನಿ ಓಪನ್ ಆಂಡ್ ಅಪ್ಪಗಲಾರ್ನ ಫೋಟೋ ಒಂದಿದ್ದು ಪೂಜೆ ಮಲ್ತೀನಿ. ಹೆಂಗೆ ಮಸ್ತ್ ಇಷ್ಟವಾದ ವಿಷಯ ಪವನ್ ಒಂದೇನು ನಿರಂತರವಾದ ಈ ನೆಂಪೊಂದಿಲ್ಲ ಈರ್ನ ಒಟ್ಟಿಗೆ ಈರ್ನ ಬಡದಿ ಅರ್ನ ಶ್ರೀಮತಿ ನಿಕುಲ್ ಪೂರ ನೆನಪನ್ನು ಪಚ್ಚೆ ಪಚ್ಚೆ ಅದು ದೀಲೆ ಅಂದ್ ಪಣದು.
ಒಂಜಿ ಸಂದರ್ಭಡು ಆರ್ನ ವೈವಾಹಿಕ ಜೀವನದ ಒಂಜಿ 25ನೇ ವರ್ಷನ ಸಂದರ್ಭ ಬೇತೆ ಬೇತೆ ಸಂದರ್ಭಡು ನಮ್ಮ ಪೂಜೆ ಮಲ್ತದ. ಉಡೊಂಜಿ ಸಂದರ್ಭ ಆರ್ನ ಬೊಡೆದಿನ ಜನ್ಮದಿನ, ಹೇಮಕ್ಕನ ಜನ್ಮದಿನ. ಅಂಚಿನ ಸಂದರ್ಭಡು ಒಂಜಿ ಗಾದೆ ಉಂಡು, ಆಣು ಜೋಕುಲ್ನ ಸಂಬಳ ಕೇಂದ್ರ ಬಲ್ಲಿ, ಪೊಣ್ಣು ಜೋಕುಲ್ನ ಪ್ರಾಯ ಕೇಂದ್ರ ಬಲ್ಲಿ. ಅಂಚಿನ ಸಂದರ್ಭಡು ಬೊಡೆದಿನ ಹೇಮಕ್ಕ ಉಲ್ಲೇರು ಮುಲ್ಪ ಜನ್ಮದಿನ ಪೂರ ಅಂಡು ಪೂಜೆ ಮತಾದು ಬೋಡೊಂದೇ ಹಾಸ್ಯೋಗಿ ಯಾನು ಪ್ರಾಯ ಏತಾದುಪ್ಪು ಒಂದು ಒಂಜಿ ಅಂದಾಜು ಮಲ್ತೆ. ಅವಾಗ ಮಾಧವಣ್ಣನ ಬಾಯಿಡ್ದು ಬತ್ತಿನ ಒಂಜಿ ಹಾಸ್ಯ, ಈರು ಬುಡ್ಲೆ ಭಟ್ರೆ ಎಂಕಲ ಇನಿಮುಟ ಅಲ್ನ ಪ್ರಾಯ ಗೊತ್ತಿಜ್ಜಿ ಇಂದು ಮಂಡೀರು ಜಾತಕನೇ ಬೈಜ್ಜಿ ಅಲ್ನ ಇನಿಮುಟ ಅಂದ. ಇಂಚಿನ ಮಾತ ಹಾಸ್ಯ ಪ್ರತಿತ್ತಿನಾರು. ಬೊಡೆದಿನ ಇಲ್ಲಡ್ದು ಮಸ್ತ್ ಬೈದುಪ್ಪು ಮಾಧವಣ್ಣ ಅಂದು ಬಂಡೇನು. ಅವಾಗ ಆರು ಪಂಡೇರು ಒಂಜಿ 8 ಕೆಜಿ ಬಂಗಾರ ಬೈದನಿ ಅಂಕಂದು ಹೇಮ ಪಂಡ.
ಮಾಧವ ಜಪ್ಪುಪಟ್ನಾರ್ ಎನ್ನ ಭಾರಿ ಆತ್ಮೀಯ. ಯಾನ ಆ ಜಪ್ಪುಪಟ್ನದ ಪರಿಸರದ ಆ ದೈವದ ವಿಶೇಷವೈನಂಚಿನ ಕಾರ್ಯಕ್ರಮದ ಪ್ರತಿ ಸಲ ಎಂಕಾರ ತಿಕ್ಕುನ ಆರು ನಿರಂತರವಾದ ಆ ದೈವದ ಸೇವೆ ಆ ಪರಿಸರದ ಜನಕ್ಕಲ್ನ ಬೇತೆ ಬೇತೆ ರೀತಿಯ ಕೊಡುಗೆಗೆ ಆರು ಬೇತೆ ಬೇತೆ ರೀತಿಯ ಆರ್ನ ಸೇವೆಯ ಮುಖಾಂತರ ಆರು ಆ ಭಾಗಡ ಜಪ್ಪು ಪಟ್ನ ಭಾಗಡು ಭಾರಿ ಒಂಜಿ ಕೊಡುಗೆಯನ್ನು ಕೊರಂದಿತ್ತೀರಿ. ಏನೊಂಜಿ 10-16 ವರ್ಷ ನಿರಂತರವಾದ ಆ ದೈವಸ್ಥಾನದ ಪ್ರತಿಯೊಂಜಿ ವ್ಯವಸ್ಥೆಗೆ ಆ ದೈವಸ್ಥಾನಲ ಒಂಚೂರು ಅಭಿವೃದ್ಧಿ ಆವಡು, ಇಂಟರ್ಲಾಕ್ ಆವಡು, ಮಾಡಾವಡು ಅಂದು ಪಣದು ಎನ್ನಡ ಬತ್ತಿತ್ತೇರಿ ಎನ್ನಡ ಇಂಟರ್ಲಾಕ್ ಉಪ್ಪು ಬೇತೆ ಬೇತೆ ರೀತಿಯ ಕೊಡುಗೆನು ಕೊರ್ಪುನಂಚಿನ ಒಂಜಿ ಆ ಭಾಗ್ಯ ಎಂಕ್ ಮಾಧವಣ್ಣೆ ಕೊಡ್ತೇನೆ. ಅಂಚಾದ ಯಾನ್ ಯಾಪಗೆಲ್ಲ ಆರೆಗ್ ಚಿರುರುಣಿ ಅಂದಿ ಉಪ್ಪುಡು ಅಂದು ಪನ್ಪುನಂಚಿನ ಭಾವನೆ. ಐಕಾದಾರ ಒಂಜಿ ಹಿರಿಯರಾರು ಇನ್ನು ನಮ್ಮ ಮಧ್ಯೆ ಡಿಜ್ಜರಂದಾಣಲ ಅರ್ನ ಒಂಜಿ ನೆನಪುಗು ಆರ್ ಮಲ್ತಿನಂಚಿನ ಬೇಲೆ ದೈವದ ಬೇಲೆ ಉಪ್ಪು ಆ ಪರಿಸರ ಜನಕಲಂಚಿನ ಆ ಸೇವೆದ ಪ್ರಾಮಾಣಿಕವಾಯಿನಂಚಿನ ಆ ಚಟುವಟಿಕೆ ಚಾಕ್ರಿ ಮಲ್ತಿನದಕ್ಕೋಸ್ಕರ ಅರ್ನ ನೆನಪುಡು ಒಂಜಿ ವಿಶೇಷವಾದ MJ Kubera exports Mangaluru ಬಾರಿ ಒಂಜಿ ವ್ಯವಸ್ಥಿತವಾದ ಈತ ಮಲ್ಲದ ಒಂಜಿ ವೇದಿಕೆ ನಿರ್ಮಾಣ ಮಲ್ದಾರೆ. ಯಾನ್ ಮೆಲ್ಲಾರಡ ಕೇಂಡೆ ಕೆಲವು ಲಕ್ಷ ಖರ್ಚಾಪುಂಡು ಅಂಚಾದ ಆ ಒಂಜಿ 10 ಲಕ್ಷ ಖರ್ಚು ಆಂಡಲ 10, 16, 15 ಲಕ್ಷ ಖರ್ಚು ಆಂಡಲ ಆರ್ಕೆಸ್ಟ್ರಾಡ್ ಜನಕ್ಲೆಗ್ ಮನಸ್ಸಿಗೆ ಮನೋರಂಜನೆ ಕೊರಡು, ನೆಮ್ಮದಿ ಕೊರಡು, ಖುಷಿ ಕೊರಡು. ನಿಕಲು ಒವೇ ಟೆನ್ಷನ್ ಇತ್ತಿನ ನಗರ ಭಾಗ ಅಂದ ಪಣದಾಂಡ 24 ಗಂಟೆ ಟೆನ್ಷನ್ ಮುಗಿಯುಜಿ. ಆ ಎಂಚಿನ ಟೆನ್ಷನ್ ಇತ್ತಿನಲ್ಲ ಒಂಜಿ ಕಾಲು ಗಂಟೆ ಅರ್ಧ ಗಂಟೆ ಒಂಜಿ ಗಂಟೆ ಮುಲ್ಪ ಎದುರು ಕುಳಿದು ನಿಕುಲ ಪದ್ಯನ ಕೇಂಡ ಮನಸ್ಸಿಡಿತ್ತಿನ ಟೆನ್ಷನ್ ದೂರ ಆಪುಂಡು. ಆ ರೀತಿಯ ಒಂಜಿ ವಿಶೇಷವಾದ ಮನೋರಂಜನೆ ನೆಮ್ಮದಿ ಕದ್ರಿ ಗ್ರೌಂಡು ಅರ್ನ ನೇತೃತ್ವಡು ಇನಿ ಆ ಒಂದುಂಡು. ಏನ ನಿಜವಾದ ಪನ್ನಡಂದಾಂಡ ಇರೆಗ್ ಭಾರಿ ಪುಣ್ಯ ಉಂಡು. ದಯಗಂದು ಕೇಂಡ ಅರ್ನ ನೆನಪುಡು ಮಲ್ಪುನಂಚಿನ ಕಾರ್ಯಕ್ರಮ ಉಂಜಂದಾಂಡ ಜನಕ್ಲೆ ಪೂರೆಗಳ ಮನಸ್ಸಿಗೆ ನೆಮ್ಮದಿ ಕೊರನಂಚಿನ ಮನೋರಂಜನೆ ಕೊರನಂಚಿನ ಆ ಖುಷಿ ಐತ ಪುಣ್ಯ ನಿಕ್ಲೆ ತಿಕ್ಕೊಂಡು ನಿಜವಾದ ನಿಖಲ್ನ ಕಾರ್ಯ ನಿನಲ ಎಡ್ಡೆ ರೀತಿಯ ಮಲ್ತೊಂದು ಪೋಲೆ ಜೀವನಡು ಓಲಾಂಡಲ ಒಂಜಿ ಸಲ ನಮ್ಮಂಚಿನ ವ್ಯಕ್ತಿಗೆ ನಿಖಲಂಚಿನ ಇಂಜಿನ ನಿಖಲೆಗೆ ಎಂಜಿನಲ ಒಂಜಿ ಸಹಕಾರ ಮಲ್ಪುನಂಚಿನ ಅವಕಾಶ ಎತ್ತಿನ ನಂಕ್ಲ ಒಂಜಿ ಅವಕಾಶ ಮಲ್ತು ಕೊರ್ಲೆ ನೂದೇಕ್ ನೂದು ಯಾನ್ ನಿಖಲ ಒಟ್ಟಿಗುಲ್ಲೆ ಎಕ್ಸ್ಪೋರ್ಟ್ಸ್ ನಿಖಲ್ನ ಕುಬೇರ ಎಕ್ಸ್ಪೋರ್ಟ್ಸ್ ನನಾತ್ ಅಭಿವೃದ್ಧಿ ಅವಡು ಎಡ್ಡೆ ರೀತಿಡು ಇಡೀ ಕುಡ್ಲಗ ಮಾತ್ರ ಇಡೀ ದೇಶ ವಿದೇಶಡು ಭಾರಿ ಮಲ್ಲ ಪುದರ್ಗೆ ತೊಂದು ಭಾರಿ ಮಲ್ಲ ನಿಖಲ್ನ ಜಿಮ್ಮೆದಾರಡು ಕುಡಾತ್ ಮಲ್ಲ ಲಾಭ ನಿಕ್ಲೆಗೆ ಬರಡು. ಎಕ್ಸ್ಪೋರ್ಟ್ಸ್ ಪಂಡ ಭಾರಿ ಇಂಟರ್ನ್ಯಾಷನಲ್ ಮಾರ್ಕೆಟೆಡ್ ನಿಕ್ಲೆಗೆ ಭಾರಿ ಫ್ಲಕ್ಚುಯೇಷನ್ಸ್ ಉಪ್ಪುಂಡು. ಯಾನ್ಲ ಒಂಜಿ ಎಕ್ಸ್ಪೋರ್ಟರ್ ನಿಂಗೆ ಗೊತ್ತುಂಡು ಡಾಲರ್ ಫ್ಲಕ್ಚುಯೇಷನ್ ಅಂಡಲ ಏತ್ ನಷ್ಟ ಆಪುಂಡು ಅಂದ್ ಅಂಚಾದ ಈ ರವೇನು ಮಲ್ತೊಂದುಲ್ಲಾರು ಇರೆಗ್ ಅವಿಟ್ಟು ನನಾತ ಲಾಭ ಕೊರಡು, ಮನಸ್ಸಿಗೆ ನೆಮ್ಮದಿ ಕೊರಡು, ಖುಷಿ ಕೊರಡು. ವಾನೆ ಮನೆದ ತೊಂದರೆ ಎತ್ತನಲ ಆ ದೇವೇರು ದೈವನೇ ಇರೆಗ್ ಸಂಪೂರ್ಣವಾದ ವ್ಯವಸ್ಥಿತವಾದ ಅವೇನು ಸರಿದಾರಿಗೆ ಕಣಪುನಂಚಿನ ಬೇಲೆ ಮಲ್ಪಡು ಅಂದು ಪಣೊಂದು ನನ್ನ ಜಾಸ್ತಿ ಪೊರ್ತು ಪಾತಿರಂದೆ ನಿಕ್ಲೆ ಪೂರೆ ರೆಗ್ಲ. ಬೋಲೋ ಭಾರತ್ ಮಾತಾಕಿ, ಧನ್ಯವಾದ. ನನ್ನ ಯಾನ ಪಾತಿರಂಡ ಆರು ಪಂಡೇರು ಒಂಜಿ ಕಾಲು ಗಂಟೆ ಕುಲ್ಲೆ ಪಾತಿರ್ಲೆ ಉಡಾತ್ ಮಾಮಲ್ಪ್ಲೆ ಮಲ್ತಂಡ ಈ ಕಾರ್ಯಕ್ರಮ ಹೆಂಗೆ ಗೊತ್ತುಂಡು. ನನ್ನ ಒಂಜಿ ರಡ್ನಾಲ್ ಕಾರ್ಯಕ್ರಮ ಪೋಯರ ಉಂಡು ಅಂಡಲ ಇಂಜಿನ ಕಾರ್ಯಕ್ರಮ ಎಂಕುಲು ಏತ್ ಪಾತಿರ್ ಕಮ್ಮಿ ಪಾತಿರುವ ಆತ ನಂಕ್ ವರದಾನ ಈ ಜನ ಒಂಚೂರು ನಷ್ಟ ಅವ ಎಂಕ್ಲಿ ನಷ್ಟ ಮಲ್ತೊಂಡ್ರೆ ತಯಾರಿಜಿ. ಧನ್ಯವಾದ, ಶುಭಾಶಯ, ಅಭಿನಂದನೆ.
ಕದ್ರಿದ ಮನ್ನದ ಕದ್ರಿ ಶ್ರೀ ಮಂಜುನಾಥ ದೇವಿಯರ್ ಅಂಚನೆ ಕರೆಕಾಪುನಂಚಿತ್ತನ ಬಬ್ಬು ಮಾಧವಣ್ಣನ ವಿಷಯೋಡು ಯಾನ್ದಾಲ ಪನೀರಜ್ಜಿ ಎನ್ನ ಸುರುಕು ರಂಗಭೂಮಿಡೆ ಎನ್ನನ್ನು ಲೆತೊಂದು ಪೋದು ಹಾಸ್ಯ ಹಾಸ್ಯ ಪಾತ್ರೋನು ಮಲ್ದಿನಂಚಿತ್ತನ ಯಾನು ಎಂಕುಲು ದುಂಬು ಮಾಧವಣ್ಣೆಲೆ ಯಾನ್ಲ ಖಾಲಿ ನಡತೊಂದು ಪೋದು ಮಂಜೇಶ್ವರ ಅಂಚಿ ಪೂರ ಎಂಕುಲು ಮಸ್ತ್ ನಾಟಕ ಮಲ್ದ. ಯಾನು ಪಂಡ ಅರೆಗೆ ಜೀವದ ಗಂಟು ಸುರುಕು ಓಲೋಲಿ ಎನ್ನನ್ನು ಉಂತಾವನತ್ತು ಅರ್ನ ಇಲ್ಲಗ ಲೆತೊಂದು ಪೋದು ರಡ್ಡು ಒಣಸು ಮಲ್ತದು ಅಕ್ಕಲ ಉಲ್ಲೇರು ಅರು ಒಣಸು ಮಲ್ತದು ಇಂದುವೇ ಎನ್ನ ಬಾಲೆನು ತಟೊಂದು ಯಾನು ಮಸ್ತ್ ಆ ಬಾಲೆನು ಏಸರಿ ತಟದೆ ಅಂದು ಎಂಕೆ ಗೊತ್ತು, ಭಗವಂತಗ ಪರಮಾತ್ಮಗೆ ಗೊತ್ತು. ಐಡ್ದು ಬೊಕ್ಕ ಯಾನು ಎಂಕಲ್ನ ಗುರುವಾಯಿನಂಚಿತ್ತನ ದೇವದಾಸ್ ಕಾಪಿಕಾಡು ಎಂಕಲ್ನ ಗುರು ಅರ್ನ ಚಾಪರ್ಕ ತಂಡೋಡು ರಡ್ಡು ಸಾರತ್ತ ಒಂಜೇರ್ದು ರಡ್ಡು ಸಾರತ್ತ ಪದ್ದೊರ್ಮ ಮುಟ್ಟ ನಿರಂತರವಾದ ಯಥಾ ಸಾವಿರ ಸಾವಿರ ನಾಟಕ ಎಂಕುಲು ಮಲ್ದ. ಐಡ್ದು ಬೊಕ್ಕ ಸಿನಿಮಾ ರಂಗೋಗು ಬತ್ತ. ಅಪಗ ಮಾಧವಣ್ಣೆ ಒಂಜಿ ಪಾತೆರ ಪಂದಿತ್ತೇರು ಶ್ಯಾ ಎನ್ನೊಂಜಿ ಮಲ್ಲ ಕೈ ಪೋಂಡು ಎನ್ನೊಟ್ಟಿಗೆ ಮಸ್ತ್ ವರ್ಷ ಮುಟ್ಟ ಇತ್ತೇ ಬಂದು ಮಾಧವಣ್ಣನ ವಿಷಯ ಪನೊಡುಂದಾಂಡ ಮಸ್ತುಂಡು ಇನಿ ಆತ ಪನ್ಪುನಂಚಿತ್ತನ ಪೊರ್ತಾತ್ ಪೊರ್ತು ಕರಿಂಡು ಅಂಡ ಮಾಧವಣ್ಣೆ ಇನಿ ಎಂಕ್ಲೆಗ್ ದೈವಾದಿನಾದ ಪೋತೇರಿಂದು ಎಂಕ್ಲೆಗ್ ಆಪುನೇಜ್ಜಿ ಅರ್ನೆತ್ತೆ ಫೋಟೋ ತೂನಗ ಆರು ಕದ್ರಿದ ಮಣ್ಣದ ಮಂಜುನಾಥ ದೇವೆರ್ನ ನಡೆಟುಲ್ಲೆರಿಂದು ಎಂಕ್ಲೆಗ್ ಆಪುಂಡು. ದಯಪನ್ನಗ ಅರ್ನ ಬೇಲೆನು ಇನಿ ಮಗೆ ಮಲ್ತೊಂದುಲ್ಲೆ ಆ ಮಗೆ ಇನಿ ಎನ್ನ ಕೈತಲ್ಕುಲೊಂದೇ ಕಡೆ ಪಂಡೇರು ಎನ್ನೊಂಜಿ ಪಪ್ಪ ಇತ್ತುದುಂಡ ಭಾರೀ ಖುಷಿ ಆತು ಅರೆಗ್ ಪಾಪ ಆರಿ ಇತ್ತುದೋಡು ಇಜ್ಜಮ್ಮ ಅವು ಆರು ಇತ್ತಿಲಕನೆ ಅರ್ನ ಆಶೀರ್ವಾದೋಡು ಈತು ಮಲ್ಲ ಬೇಲೆ ಆಪುನಿ ಮಲ್ಲ ಸಂಸ್ಥೆ ಮುರಣಿ ಉದ್ಘಾಟನೆಗೆ ಬೋದಿತ್ತೆ ಅವು ಅರ್ನ ಪಪ್ಪನ ಆಶೀರ್ವಾದೋಡು ಅವತ್ತಂದೆ ಮಾಧವನ್ನಿ ಒಂಜಿ ಆರಾಧನೆ ಮಲ್ಪುನಂಚಿತ್ತನ ಗುಳಿಗನ ಆಶೀರ್ವಾದೋಡು ಇನಿ ಶ್ರೀಮಂತ ರಾಜಗುಳಿಗನ ಕ್ಷೇತ್ರಗು ಬೈದ ಬೈದೇರಾರು ಅರೆಗಲ ಯಾನು ಮಲ್ಲ ಸನ್ಮಾನ ಮಲ್ತದೆ. ಅಂಚಾದು ಮಾಧವಣ್ಣನ ಆಶೀರ್ವಾದ ಎಂಕ್ ಖಂಡಿತವಾದ್ಲ ಉಂಡು, ನನಗುಲ ಉಂಡು. ಇನಿ ಎನ್ನೊಟ್ಟಿಗೆ ಎಂಕಲನೆ ಕುಟುಂಬ ಅಂದು ಪನೊಲಿ ಅರೆಗ್ ಭಾರಿ ಮಲ್ಲ ಸನ್ಮಾನ ಆತಂಡು. ಜಗತ್ತಡು ಆತ್ ನಾಯಿಲೇನು ಸಾಂಕದಿನಂಚಿತನ ಅಪ್ಪೆಗಲ ಒಂಜಿ ಸನ್ಮಾನ ಆಂಡು. ಎನ್ನ ಸನ್ಮಾನನು ತುಯ್ಯರೆ ಎಕಾಡು ಬೈದೇರು ಎನ್ನೊಂಜಿ ಮೆಗ್ದಿ ಆಶಾ ಓಮಂಜಿರುಂದುಲ್ಲೇರು ಎನ್ನ ಮೆಗ್ದಿ ಆರ್ಲ ಬೈದೇರು ಅರೆಗಲ ಖಂಡಿತವಾದ್ಲ ದೇವೆರ್ ಎಡ್ಡೆ ಮಲ್ಪಾಡು. ಇಂಚಿನ ಕಾರ್ಯಕ್ರಮ ನಿರಂತರವಾದ ನಮ್ಮ ಬಾಲೆ ಮಲ್ತೊಂದುಪ್ಪಾಡು. ಅರ್ನಲ ದಾಂಪತ್ಯ ಜೀವನಗೂ ಏಳಿಗೆದ ಸಾದಿ, ನೆಮ್ಮದಿದ ಸಾದಿ, ಇಡೀ ಕುಟುಂಬಗೂ ಸಂತೋಷ ದಿನಮಾನ ಪಾನೊಂದು ಎನ್ನರಡ್ಡು ಪಾತೆರನ್ನು ಮುಗಿಪೆ. ನಮಸ್ತೆ.
ಭಾರಿ ಖುಷಿ ಆಪುಂಡು. ದಯಪಂಡ ಎಂಕ್ಲನ ಅರ್ನಲ ಪರಿಚಯ ಹೆಚ್ಚ ದಿನ ಪಂಡ ಒಂಜಿ ರಡ್ಡು ಮೂಜಿ ತಿಂಗಳು ಇಂಚ ಐನಂಚಿನ ಒಂಜಿ ಪರಿಚಯ. ಎಂಜಿನ ವಿಶೇಷ ಎಂಜಿನ ಪಂಡ ಎಂಗ್ಲನ ಇಲ್ಲುಂಡ ಅವಲೆ ತಿರ್ತುಡು ಆರ್ಲ ಉಲ್ಲೇರು ನಮ್ಮ ಎಂ ಜೆ ಕುಬೇರ ಎಕ್ಸ್ಪೋರ್ಟ್. ಆರ್ನ ಮನಸ್ಸು ಕುಬೇರ ಲೆಕ್ಕನೆ. ದಯಪಂಡ ಆತ ಟೈಮದ ಉಲೈಡೆ ಎಂಕ ಅನುಭವ ಬರ್ತಂಡು. ದಯಪಂಡ ಅರ್ನ ಆ ರೀತಿದ ಒಂಜಿ ಪಾತೆರೊಡಾದೆ ಏನು ಬರೋಡ ಅಂದು ಬರೋಡ ಅವು ನಮ್ಮ ಒಂಜಿ ವಿಶೇಷ ಸಂದರ್ಭ. ಬೊಕೊಂಜಿ ನಮ್ಮ ಒಂಜಿ ಬಿ ಎನ್ ಐಡ್ ಒಟ್ಟುಗಾದ ನಮ್ಮ ಆ ಒಂಜಿ ವಿಷಯಡ್ಲ ಒಟ್ಟುಗಾತ. ಅಂಚ ಒಂಜಿ ಆರು ಮಾತೆರ್ಲೈತೆ ಪಂಡ್ಲೆಕ್ಕನೆ ಎಂ ಸಿ ದಾರ ಅಕುಲು ಪೂರ ಪಂಡಿ ಲೆಕ್ಕನೆ ಈ ಒಂಜಿ ಹೊಸ ವರ್ಷನ ಒಂಜಿ ವಿಶೇಷವಾದ ಆಚರಣೆ ಮಲ್ತದಂದ್ಲೇರು. ಅವು ಮಲ್ಲ ಒಂಜಿ ಗುಣ. ದಾಯಪಂಡ ಕಲಾವಿದರು ಅರ್ನ ಅಮ್ಮೇರ್ನ ಒಂಜಿ ವಿಷಯೋಡು ಈ ಕಾರ್ಯಕ್ರಮ ಮಲ್ಪುನ ಪಂಡ ಒಂಜಿ ಇತಿಹಾಸನಿಂದೇ ಪಣೋಲಿ ಬುದುಂಬುದಕ್ಲೆಗ ಒಂಜಿ ಇತ್ತೆ ಪಂಡ್ಲೆಕ್ಕ ಬೇತೆ ವಾವಾ ಟೈಪುಡು ಮಲ್ಪುನ ಹಿಡ್ದು ಇಂದು ಅರ್ಥಪೂರ್ಣವಾದ ನಿಂಚಿನ ಒಂಜಿ ಕಾರ್ಯಕ್ರಮವನ್ನು ಮಲ್ತದೇರು. ಅಂಚ ಅದು ಒಂಜಿ ಎನ್ನಲ್ಲ ಈ ಅವಕಾಶಡು ಆರು ಸೇರ್ಸಾದು ಆರ್ನಲ್ಲ ಈ ಕುಬೇರ ಎಕ್ಸ್ಪೋರ್ಟ್ ಪಣಪಿನ ಒಂಜಿ ದೆಟ್ ಎಂಕ್ಲೆಗ್ಲ ಆ ಒಂಜಿ ಪುದರ್ಡ್ ಎಂಕ್ಲೆ ಬಾರಿ ಖುಷಿಯಾಪಿನ ಎಂಜಿನ ಪಂಡ ಏಪಲ ತೆಲ್ತೊಂದು ಪೋಯರು. ಅಂಚನೆ ಈ ಕಾರ್ಯಕ್ರಮ ಆರು ಅಂಚನೆ ತೆಲ್ತೊಂದು ಇಂದು ಆರರಿಗೆ ಒಂಜಿ ವಿಶೇಷ ಶಕ್ತಿಯಾದ ಮೂಡ್ದು ಬತ್ತದು ನನ್ನೆಲ್ಲ ಅಂಚಿನ ಕಾರ್ಯಕ್ರಮ ಕೊರಪಲೆ ಕಾವಾಡು. ಅಂಚನೆ ಎಂಕ್ಲೆಗ್ಲ ಎನ್ನ ಕಲಾವಿದರ ಬಂಡ ಐತೆ ಯಾನೈತೆ ಯಕ್ಷಗಾನ ಉಡುಪುನು ಎನ್ನ ಅಜ್ಜರ ಅಗರಿ ಶ್ರೀನಿವಾಸ ಭಾಗವತರು ಬಂದು ಸುಮಾರು ಒಂಜಿ 35 ಪ್ರಸಂಗ ಬರುತ್ತೇರು. ದೇವಿ ಮಹಾತ್ಮೆ ಬೊಕ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ ಪೂರ ಬರುತ್ತೇರು. ಅಂಚ ಆ ಒಂಜಿ ಕಲಾವಿದ ಒಟ್ಟಿಗೂ ಮೇರ್ನ ಇಂದೆಲ್ಲ ಕಲಾವಿದರ ನಾಟಕದ ನೆಟ್ಟು ಅಂಚಿನ ಒಂಜಿ ಅವಕಾಶ ಎಂಕಲ ಕೊರ್ನೆಕ್ ಯಾನು ಮಾತರ್ಲಿಗಳ ಒಂದು ಸೊಲ್ಮೇಲೆ ಸಣ್ಣ ಒಂದು ಎನ್ನ ರಡ್ಡು ಪಾತ್ಯರ ಮುಕ್ತಾಯ.
ಅಡ್ಡೆ ಪೋನಾಗ ಇನ್ನು ದಾದನ 31 ಒಂಜಿ ಕಾರ್ಯಕ್ರಮ ಆವೊಂದುಂಡು ಮೂಲ ಯಾಪಲ ಆವೊಂದು ಉಪ್ಪುಂಡು. ಬಟ್ ಇಂಚಿನೊಂಜಿ ಎನ್ನ ಆತ್ಮೀಯನ ಕಾರ್ಯಕ್ರಮ ದೀತೇರು ಆರ್ ನಮಗೆ ಪನ್ಪುನ ಖಂಡಿತ ಗೊತ್ತು ಜಾಂಡ್. ಆ ಮಂಜುನಾಥನ ಕ್ಷೇತ್ರೋಡು ಮೇರ್ ತಿಕ್ಕದ ಬಂಡೆ ನೀನು ಬಯ್ಯೆ ಬರೋಡು ಬಂಡದು.
Thank you, thank you.
ಖಂಡಿತ ಆರು ವಿಜಯಣ್ಣ ಪಲ್ನಕೆ ಕಡೆ ಓಲಾಂಡಲ ಮೂಲು ತೂವೊಂದು ಉಪ್ಪೇರು ಪಂಡ ಯಾನ್ ಆರೊಟ್ಟಿಗೆ ಒಂಜಿ ನೂದು ನೂತೈವ ನಾಟಕದ ಒಟ್ಟಿಗೆ ಮಲ್ತದೆ. ಆರು ಆರ್ನ ತೆಲಿಕೇನೆ ಆರ್ನ ಮಗನ ಮೋನಿಡು ತೂವೊಂದುಲ್ಲ. ಹಿಂಗೆ ಆ್ಯಕ್ಚುಲಿ ಮಗನ ತೂಲಕನೇ ಆಪುಂಡು ಆರ್ನ ಆರೇನು ತೂಲಕನೇ ಆಪುಂಡು ಮಗನ ತೂನಾಗ. ದಾದೊಂಡ ಆರು ಇನಿಮುಟ್ಟ ನಾಟಕ ಕೊಡುದಾರು ಇಲ್ಲಡಕ್ಕೊಂದು ಕೊಂತುನ ಜನ ಅತ್ತು ಇಲ್ಲದಕ್ಕೊಂದು ನಾಟಕ ಪಾರ್ದನಾರು. ಎತೋ ತಿಕ್ಕಿಡೆ ಒಂಜಿ ರಡ್ಡು ಮುಜಿ ತಿಕ್ಕಿಡೆ ನಾಟಕ ಮಲ್ತದೆ ಬುಕ್ ಮಲ್ತದೆ ನಾಟಕ ಮುಗಿನಾಗ ಕುಲಿಜ್ಜೇರು. ಆಂಡ ಕೆಲವುದಾಗ್ಲಿ ಕೊರ್ಪುನ ಕೊರಡತ್ತೆ ಆಂಡಲ ತಿಲ್ತದೆ ಆರ್ನ ಕಿಸೆಟ್ಟಿತ್ತಿನ ಪಾಪ ಕೊರ್ದು ಗಾಡಪುರ್ದು ನಂಚಿನ ವ್ಯಕ್ತಿ ಎಂಕ್ಲೇನೆ ಆರೆ ಅದು ಲಕ್ಕೊಂದು ಪೋಯ್ ಲೆಕ್ಕ ದೇವರಿಗೆ ಪ್ರೀತಿ ದಕ್ಲು ಬಾರಿ ಮುಟ್ಟಗೆ ಅಂಚೆ ದೇವರ ಅರೇನೆ ಲೆತ್ತೊಂದೇರು ಬಣ್ಣದ ಎಂಗ್ಲ ಆತೆ ನಂಬೋಡಾತೆ. ಎಂಕೆ ಸೈಪಿನ ರಡ್ಡು ತಿಂಗಳು ದುಂಬು ಎಂಡ ಪಾತೆರ್ದೇರು ಪ್ರದೀಪಣ್ಣ ಬಾಂಬೆ ಒಂಜಿ ರಡ್ಡು ನಾಟಕ ಉಂಡು ಈರು ಬೋರ್ಡು ಪಣ್ಪುನ ಒಂಜಿ ಆ ಪಾತೆರ ಪಂಡದು ಎಂಗ್ಲೆ.